ದೆಹಲಿಯ ಅತ್ಯಂತ ವಿಶೇಷ ಪ್ರದೇಶದಲ್ಲಿ ಶಾಂತಿ ನಿವಾಸ್ ಎಂಬ ಭವ್ಯ ಮಹಲಿತ್ತು. ಅದರ ಬಿಳಿ ಅಮೃತಶಿಲೆಯ ಗೋಡೆಗಳು ಮತ್ತು ಬೃಹತ್ ಕಬ್ಬಿಣದ ದ್ವಾರಗಳು ಅಪಾರ ಸಂಪತ್ತು ಮತ್ತು ಆಳವಾದ ದುಃಖವನ್ನು ಸಹಕಾರಗೊಳಿಸುತ್ತಿತ್ತು. ಭವನದ ಮಾಲೀಕ ವಿಕ್ರಮ್ ಮೆಹ್ತಾ ಶಾಂತ ಮತ್ತು ಪ್ರಭಾವಶಾಲಿ ಕೋಟ್ಯಾಧಿಪತಿ. ಅವನ ಏಕೈಕ ಪುತ್ರ ರೋಹನ್ ಜನಿಸಿದಾಗ ಅವನು ತನ್ನ ಪತ್ನಿ ಪ್ರಿಯಾಳನ್ನ ಕಳೆದುಕೊಂಡನು. ಈ ಭೀಕರ ದುರಂತದ ನಂತರ ವಿಕ್ರಮ್ ಅಂತ್ಯವಿಲ್ಲದ ಕೆಲಸದ ಜಗತ್ತಿನಲ್ಲಿ ಮುಳುಗಿದನು. ಅವನನ್ನು ಕಾಡುತ್ತಿದ್ದ ಮೌನ ಮತ್ತು ಶೂನ್ಯತೆಯಿಂದ ತಪ್ಪಿಸಿಕೊಳ್ಳಲು ವಿಕ್ರಮ್ ಹಾಗೆ ಮಾಡುತ್ತಿದ್ದನು. ತನ್ನ ಪತ್ನಿಯ ಅನುಪಸ್ಥಿತಿಯು ಅವನನ್ನು ನಿರಂತರವಾಗಿ ನೆನಪಿಸುತ್ತಿತ್ತು. ಒಂದು ದಿನ 2 ತಿಂಗಳ ಮಗು ರೋಹನ್ ಗಂಟೆಗಟ್ಟಲೆ ಅಳುತ್ತಿದ್ದನು. ರೋಹನ್ನನ್ನು ನೋಡಿಕೊಳ್ಳಲು ನಿಯೋಜಿಸಲಾದ ನರ್ಸ್ ಟೀನಾ ಮಗು ನಿದ್ದೆ ಮಾಡಿದ್ದನೆಂದು ಹೊಸ ಹಾಲಿನ ಬಾಟಲಿ ಖರೀದಿಸಲು ಮಾಲಿಗೆ ಶಾಪಿಂಗ್ಗೆ ಹೋಗಿದ್ದಳು. ಈ ಮಧ್ಯೆ ಉಯ್ಯಾಲೆಯಲ್ಲಿರುವ ರೋಹನ್ ನಿದ್ದೆಯಿಂದ ಎದ್ದು ಅಳುತ್ತಿದ್ದನು. ಅವನ ಮುಖ ಕೆಂಪಾಗಿತ್ತು, ಅವನ ತುಟಿಗಳು ಒಣಗಿದ್ದವು ಮತ್ತು ಹತ್ತಿರದ ಹಾಲಿನ ಬಾಟಲಿಗಳು ಖಾಲಿಯಾಗಿತ್ತು. ಕೆಳಗಡೆ ಮನೆ ಕೆಲಸದಾಕೆ ವೈದೇಹಿ ನೆಲವನ್ನ ಒರೆಸುತ್ತಿದ್ದಳು. ಆದರೆ ಅವಳಿಗೆ ತನ್ನ ಕೆಲಸದ ಮೇಲೆ ಗಮನ ಹರಿಸಲು ಸಾಧ್ಯವಾಗಲಿಲ್ಲ. ಮೇಲಿನಿಂದ ಬರುತ್ತಿದ್ದ ಮಗುವಿನ ಅಳು ಆಕೆಯ ಹೃದಯವನ್ನ ನೋಯಿಸುತ್ತಿತ್ತು. ವೈದೇಹಿ 6 ವಾರಗಳ ಹಿಂದೆ ತನ್ನ ನವಜಾತ ಮಗನನ್ನ ಕಳೆದುಕೊಂಡಿದ್ದಳು ಮತ್ತು ಮಗುವಿನ ಅಳುವನ್ನ ಕೇಳಲು ಸಾಧ್ಯವಾಗದೆ ಅವಳು ತನ್ನ ಕೈಗಳಿಂದ ಕಿವಿಗಳನ್ನ ಮುಚ್ಚಿಕೊಂಡಳು. ಇನ್ನು ಮೇಲಿನ ಮಹಡಿಯಲ್ಲಿ ವಿಕ್ರಮ್ ಮೆಹ್ತಾ ತನ್ನ ಕಚೇರಿಯಲ್ಲಿ ಜಪಾನಿನ ಹೂಡಿಕೆದಾರರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ನಿರತನಾಗಿದ್ದನು. ಮುಚ್ಚಿದ ಬಾಗಿಲಿನ ಮೂಲಕ ರೋಹನ್ನ ಅಳು ವಿಕ್ರಮ್ನನ್ನ ತಲುಪಿತು. ಒಂದು ಕ್ಷಣ ಆತ ತನ್ನ ಮಗನನ್ನ ತನ್ನ ಬಳಿಗೆ ಕರೆದೊಯ್ಯಲು ಬಯಸಿದ್ದನು. ಆದರೆ ಮೀಟಿಂಗ್ನ ಕಾರಣದಿಂದ ಅದು ಸಾಧ್ಯವಾಗಲಿಲ್ಲ. ವಿಕ್ರಮ್ ತನ್ನ ಕೆಲಸವನ್ನ ಮಾಡಲು ಒತ್ತಾಯಿಸಿದನು. ಆದರೆ ಮಗುವಿನ ಅಳು ನಿಲ್ಲಲಿಲ್ಲ. ಕೆಳಗಡೆ ವೈದೇಹಿಯ ಹೃದಯ ಬಡಿಯುತ್ತಿತ್ತು. ಆಕೆ ನೆಲ ಒರೆಸುವುದನ್ನ ಅಲ್ಲಿಗೆ ಬಿಟ್ಟು ಓಡಿ ಹೋಗಿ ಮಗು ಇದ್ದ ಕೋಣೆಯ ಬಾಗಿಲು ತೆರೆದಳು. ವೈದೇಹಿ ಸ್ತಬ್ಧಳಾದಳು. ಪುಟ್ಟ ರೋಹನ್ ಹಾಸಿಗೆಯಲ್ಲಿ ಸುಸ್ತಾಗಿ ಮಲಗಿದ್ದನು. ಅವನ ಕಣ್ಣುಗಳು ಅರ್ಧ ಮುಚ್ಚಿದ್ದವು. ಅವನ ಉಸಿರಾಟ ನಿಧಾನವಾಗಿತ್ತು ಮತ್ತು ಅವನ ಚರ್ಮವು ಜ್ವರದಿಂದ ಬಿಸಿಯೇರಿತ್ತು. ವೈದೇಹಿ ಓಡಿ ಹೋಗಿ ರೋಹನ್ನನ್ನ ತನ್ನ ತೋಳುಗಳಲ್ಲಿ ತೆಗೆದುಕೊಂಡಳು. ಮಗುವಿನ ದೇಹವು ಬಿಸಿಯಾಗಿತ್ತು ಮತ್ತು ನಡುಗುತ್ತಿತ್ತು. ಕಂದನಿಗೆ ಏನಾಯಿತು ಅಂತ ಅವಳು ಮಗುವನ್ನ ತನ್ನ ಎದೆಗೆ ಬಿಗಿಯಾಗಿ ಹಿಡಿದಳು. ಮಗುವಿನ ತುಟಿಗಳು ದುರ್ಬಲವಾಗಿ ಚಲಿಸುತ್ತಿದ್ದವು, ಏನನ್ನಾದರೂ ಹುಡುಕುತ್ತಿದ್ದವು. ಆ ಕ್ಷಣದಲ್ಲಿ ವೈದೇಹಿಯ ಮಾತೃ ಪ್ರೇಮ ಜಾಗೃತವಾಯಿತು. ಅವಳು ತನ್ನ ಮಗನನ್ನ ಕಳೆದುಕೊಂಡು 6 ವಾರಗಳಾಗಿತ್ತು. ಈಗ ರೋಹನ್ನ ನೋಡಿ ತುಂಬಾ ದುಃಖಿತಳಾಗಿದ್ದಳು. ನಡುಗುವ ಕೈಗಳಿಂದ ಆ ಮಗುವನ್ನು ತನ್ನ ಎದೆಗೆ ಬಿಗಿಯಾಗಿ ಅಪ್ಪಿಕೊಂಡಳು.
ಆ ಉಷ್ಣತೆಗೆ ಗಂಟೆಗಟ್ಟಲೆ ಅಳುತ್ತಿದ್ದ ರೋಹನ್ ಅಳು ನಿಲ್ಲಿಸಿದನು. ಆಕೆ ಹಾಗೆಯೇ ಮಗುವನ್ನ ಬಿಗಿಯಾಗಿ ಹಿಡಿದಿದ್ದಳು. ಮಗುವಿನ ಶಕ್ತಿ ಮರಳುತ್ತಿರುವುದನ್ನು ಆಕೆ ಗಮನಿಸಿದಳು. ಆ ಕ್ಷಣದಲ್ಲಿ ಜಗತ್ತಿನ ಎಲ್ಲ ಚಿಂತೆಗಳು ಕಣ್ಮರೆಯಾದವು. ಹಸಿದ ಮಗುವಿಗೆ ಹಾಲುಡಿಸುವುದು ಮಾತ್ರ ಉಳಿದಿತ್ತು. ರೋಹನ್ ಗಾಢ ನಿದ್ರೆಯಲ್ಲಿದ್ದನು. ಅವನ ದುಂಡಾದ ಕೈ ಅವಳ ಅಂಗಿಯನ್ನ ಬಿಗಿಯಾಗಿ ಹಿಡಿದಿತ್ತು. ಈ ರೀತಿಯ ಅಪ್ಪುಗೆಯನ್ನ ಎಂದಿಗೂ ಬಿಡಬಾರದು ಎಂಬಂತೆ ವೈದೇಹಿ ಮಗುವಿನ ಶಾಂತ ಮುಖವನ್ನ ನೋಡಿದಳು ಮತ್ತು ಮೊದಲ ಬಾರಿಗೆ ಅವಳ ಹೃದಯವು ತನ್ನ ಕಳೆದು ಹೋದ ಮಗನ ನೋವಿನ ಜೊತೆ ಇನ್ನೊಂದು ಮಗುವಿನ ಮೇಲಿನ ಶುದ್ಧ ಪ್ರೀತಿಯಿಂದ ತುಂಬಿತ್ತು. ಈಗ ನೀನು ಸುರಕ್ಷಿತವಾಗಿದ್ಯಾ ನನ್ನ ಕಂದ ಎಂದು ಹೇಳುತ್ತಾ ಆಕೆ ಮಗುವಿನ ಕೆನ್ನೆಯಿಂದ ಕಣ್ಣೀರನ್ನ ಒರೆಸುತ್ತಾಳೆ. ಅಷ್ಟರಲ್ಲಿ ಕಾರಿಡಾರ್ ಒಳಗೆ ಯಾರೋ ಬರುವ ಶಬ್ದ ಕೇಳಿಸಿತು. ವೈದೇಹಿ ಗಾಬರಿಗೊಂಡು ಉಸಿರು ಬಿಗಿ ಹಿಡಿದಳು. ಆಕೆ ತಿರುಗಿ ಬಾಗಿಲಿನತ್ತ ನೋಡಿದಳು. ಬಾಗಿಲು ತೆರೆಯಿತು. ವಿಕ್ರಮ್ ಮೆಹ್ತಾ ಬಾಗಿಲಲ್ಲಿ ಸಂಪೂರ್ಣವಾಗಿ ಸ್ತಬ್ಧನಾಗಿದ್ದನು. ವೈದೇಹಿ ಮತ್ತು ಅವನ ಮಗನನ್ನ ನೋಡಿದಾಗ ವಿಕ್ರಮ್ನ ಕಣ್ಣುಗಳು ವಿಶಾಲವಾದವು. ವೈದೇಹಿ ಸೆರಗು ಸ್ವಲ್ಪ ತೆರೆದಿತ್ತು ಮತ್ತು ರೋಹನ್ ಆಕೆಯ ಎದೆಯನ್ನ ಅಪ್ಪಿಕೊಂಡು ಶಾಂತವಾಗಿ ಮಲಗಿದ್ದನು. ವಿಕ್ರಮ್ ಬಹಳ ಹೊತ್ತು ಕದಲದೆ ನಿಂತಿದ್ದನು. ಅವನೊಳಗಿನ ತಂದೆ ತನ್ನ ಮಗನ ಮೌನದಲ್ಲಿ ಸಾಂತ್ವನವನ್ನು ಕಂಡುಕೊಂಡನು. ಆದರೆ ಅವನೊಳಗಿರುವ ಕೋಟ್ಯಾಧಿಪತಿ ಆ ದೃಶ್ಯದಿಂದ ಅಪಾರ ಕೋಪದಿಂದ ತುಂಬಿದ್ದನು. ಕಾರಿಡಾರಲ್ಲಿ ಮೌನ ಇನ್ನಷ್ಟು ತೀವ್ರವಾಯಿತು. ವಿಕ್ರಮ್ ಕೋಪಗೊಂಡು ಮಗುವನ್ನು ಎಬ್ಬಿಸದೆ ನಿಧಾನವಾಗಿ ಕೇಳಿದನು, ಏನ್ ಮಾಡ್ತಿದೀಯಾ? ವೈದೇಹಿ ಆಘಾತದಿಂದ ಉಸಿರುಗಟ್ಟಿದಳು. ಹಾಗೆ ಮಗುವನ್ನ ಬಿಗಿಯಾಗಿ ಹಿಡಿದಳು. ಅವಳ ಮುಖವು ಮಸುಕಾಯಿತು. ಕ್ಷಮಿಸಿ ಸರ್ ಎಂದಳು. ಅವಳ ಕಣ್ಣುಗಳು ಮತ್ತೆ ಕಣ್ಣೀರಿನಿಂದ ತುಂಬಿದವು. ವಿಕ್ರಮ್ ಒಂದು ಹೆಜ್ಜೆ ಮುಂದಿಟ್ಟನು. ಸರ್, ಬಾಟಲಿಯಲ್ಲಿನ ಹಾಲು ಖಾಲಿಯಾಗಿದೆ. ಮಗುವಿಗೆ ತೀವ್ರ ಜ್ವರ ಇದೆ. ಅವನು ಅಳೋದನ್ನು ನೋಡಲು ನನ್ನಿಂದ ಸಹಿಸಲಾಗಲಿಲ್ಲ. ವಾರದ ಹಿಂದೆಯಷ್ಟೇ ನಾನು ನನ್ನ ಮಗುವನ್ನು ಕಳೆದುಕೊಂಡಿದ್ದೇನೆ. ಇನ್ನೊಂದು ಮಗು ಹೀಗೆ ಬಳಲಲು ನಾನು ಬಿಡಲಾರೆ ಎಂದು ಹೇಳುತ್ತಾಳೆ. ವಿಕ್ರಮ್ನ ದವಡೆ ಬಿಗಿಯಾಯಿತು. ಅವನೊಳಗೆ ಕೃತಜ್ಞತೆ ಮತ್ತು ಅವಮಾನದ ನಡುವಿನ ತೀವ್ರವಾದ ಆಂತರಿಕ ಹೋರಾಟ ಭುಗಿಲೆದ್ದಿತು. ವೈದೇಹಿ ತನ್ನ ಮಗನ ಜೀವವನ್ನು ಉಳಿಸಿದ್ದಾಳೆಂದು ಆತನ ಆತ್ಮಸಾಕ್ಷಿಗೆ ತಿಳಿದಿತ್ತು. ಆದರೆ ಅವನ ಅಭೇದ್ಯ ಅಹಂ, ಸಂಪತ್ತು, ಅಧಿಕಾರ ಮತ್ತು ಸಾಮಾಜಿಕ ಸ್ಥಾನಮಾನವು ಅವನ ಭಾವನೆಗಳಿಗಿಂತ ಜೋರಾಗಿ ಕೂಗುತ್ತಿತ್ತು. ಅವನು ಕಠಿಣ ಮತ್ತು ನಡುಗುವ ಧ್ವನಿಯಲ್ಲಿ ಈ ರೀತಿ ಹೇಳಿದನು, ನೀನು ನನಗೆ ಕರೆ ಮಾಡಬೇಕಿತ್ತು. ನೀನು ನನ್ನ ಆದೇಶಗಳಿಗಾಗಿ ಕಾಯಬೇಕಿತ್ತು. ಇದು ನನ್ನ ಭವನ ಎಂದು ವೈದೇಹಿಯ ಮೇಲೆ ಕೂಗಾಡಿದನು. ಆಗ ವೈದೇಹಿ, ಸರ್, ಒಂದು ವೇಳೆ ನಾನು ಕಾಯ್ತಿದ್ರೆ ನಿಮ್ಮ ಮಗ ಈಗ ಉಸಿರಾಡುತ್ತಿರಲಿಲ್ಲ. ಅವನಿಗೆ ಆದೇಶಗಳು ಬೇಕಿಲ್ಲ, ಪ್ರೀತಿಯ ಅಪ್ಪುಗೆ ಬೇಕಿತ್ತು, ಹಸಿವಿನಿಂದ ಉಪಶಮನ ಬೇಕಿತ್ತು ಎನ್ನುತ್ತಾಳೆ. ಆ ಮಾತಿಗೆ ವಿಕ್ರಮ್ ಬೇರೆ ಏನೂ ಹೇಳಲಾರದೆ, ನೀನಿನ್ನು ಕೆಳಗೆ ಹೋಗ್ಬೋದು, ನಾನು ವೈದ್ಯರನ್ನು ಕರೆಯುತ್ತೇನೆ ಎಂದು ಹೇಳುತ್ತಾನೆ. ವೈದೇಹಿ ನಿಧಾನವಾಗಿ ಮಾತನಾಡುತ್ತಾ, ದಯವಿಟ್ಟು ಸರ್, ಮಗು ಈಗ ಮಲಗಿದ್ದಾನೆ, ಅವನಿಗೆ ವಿಶ್ರಾಂತಿ ಕೊಡಿ ಎಂದು ಬೇಡಿಕೊಳ್ಳುತ್ತಾಳೆ. ವಿಕ್ರಮ್ ಕರುಣೆ ತೋರಿಸದೆ, ವೈದೇಹಿ, ಬೇಗ ನೀನಿಲ್ಲಿಂದ ಹೊರಡು ಎಂದು ಹೇಳುತ್ತಾನೆ. ತುಂಬ ಭಾರವಾದ ಹೃದಯದಿಂದ ವೈದೇಹಿ ರೋಹನ್ನನ್ನ ಅಲ್ಲಿ ಮಲಗಿಸಿದಳು. ನಂತರ ಆ ಕೋಣೆಯಿಂದ ಹೊರಟು ಹೋದಳು. ಮಾರನೇ ದಿನ ಬೆಳಗ್ಗೆ ವಿಕ್ರಮ್ ವೈದೇಹಿಯನ್ನ ಕಚೇರಿಗೆ ಕರೆಯುತ್ತಾನೆ. ನೀನು ನನ್ನ ಮಗನ ಮೇಲೆ ದಯೆ ತೋರಿಸಿದ್ಯಾ, ಅದಕ್ಕಾಗಿ ನಾನು ಕೃತಜ್ಞನಾಗಿದ್ದೇನೆ. ನಾನು ನಿನಗೆ ಒಂದು ತಿಂಗಳ ಸಂಬಳವನ್ನು ಹೆಚ್ಚುವರಿಯಾಗಿ ನೀಡುತ್ತೇನೆ ಎಂದು ಹೇಳುತ್ತಾನೆ. ಹಾಗೆ ಮಾತು ಮುಂದುವರಿಸುತ್ತಾ, ಏನಾಯಿತು ಎಂಬುದು ನಿನಗೆ ಮತ್ತು ನನಗೆ ಮಾತ್ರ ಗೊತ್ತು. ಆದರೆ ನೀನು ಹಾಲುಣಿಸಿದ ವಿಷಯ ಜನರಿಗೆ ತಿಳಿದರೆ ನನ್ನ ಖ್ಯಾತಿಗೆ ಹಾನಿಯಾಗುತ್ತದೆ, ನನಗೆ ಅವಮಾನವಾಗುತ್ತದೆ. ನನ್ನ ಸಂಪತ್ತು, ನನ್ನ ಅಧಿಕಾರ ಮತ್ತು ಮೆಹ್ತಾ ಕುಟುಂಬದ ಖ್ಯಾತಿಯನ್ನ ನಾನು ರಕ್ಷಿಸಬೇಕು. ಆದ್ದರಿಂದ ನಾನು ನಿನ್ನನ್ನು ಈ ಕೆಲಸದಿಂದ ತೆಗೆದು ಹಾಕ್ತಿದ್ದೇನೆ ಎಂದು ಹೇಳುತ್ತಾನೆ. ವೈದೇಹಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಆಗ ವೈದೇಹಿ ಹೇಳುತ್ತಾಳೆ, ದಯವಿಟ್ಟು ನೀವು ಬೇರೆಯವರನ್ನ ಹುಡುಕುವವರೆಗೂ ನನ್ನನ್ನು ಇಲ್ಲಿ ಇರಲು ಬಿಡಿ. ಇಲ್ಲದಿದ್ದರೆ ಮಗು ದುರ್ಬಲವಾಗುತ್ತದೆ. ಅವನಿಗೆ ತಾಯಿಯ ಸ್ಪರ್ಶ ತುಂಬ ಅಗತ್ಯವಿದೆ ಎಂದು ಹೇಳುತ್ತಾಳೆ. ಆದರೆ ವಿಕ್ರಮ್ನ ಮನಸ್ಸು ಈಗಾಗಲೇ ಸಾಮಾಜಿಕ ಒತ್ತಡ ಮತ್ತು ತನ್ನದೇ ಆದ ಅಹಂಕಾರದಲ್ಲಿ ಸಿಲುಕಿಕೊಂಡಿತ್ತು. ಇಲ್ಲ ವೈದೇಹಿ, ಆಗೋದಿಲ್ಲ, ನೀನೀಗ ಹೋಗಲೇಬೇಕು ಎಂದು ಹೇಳುತ್ತಾನೆ. ವೈದೇಹಿ ವಿಕ್ರಮ್ನನ್ನು ಕೊನೆಯ ಬಾರಿ ನೋಡುತ್ತಾಳೆ. ಅವಳ ಧ್ವನಿಯಲ್ಲಿ ಯಾವುದೇ ಯಾಚನೆ ಇಲ್ಲ, ಕೇವಲ ಒಂದು ಕಠೋರ ಸತ್ಯವಿತ್ತು. ಅವನು ಮರೆಯೋದಿಲ್ಲ ಸರ್, ನೀವು ದೊಡ್ಡವರು. ಪ್ರೀತಿಯನ್ನು ಗುರುತಿಸಲು ಸಾಧ್ಯವಾಗದಿದ್ದರೂ ಮಕ್ಕಳು ಪ್ರೀತಿಯನ್ನು ನೆನಪಿಸಿಕೊಳ್ತಾರೆ ಎಂದು ಆಕೆ ತನ್ನೊಳಗೆ ತಾನು ಯೋಚಿಸುತ್ತಾ ಹೊರಟು ಹೋಗುತ್ತಾಳೆ. ಇನ್ನು ವೈದೇಹಿ ಹೋದ ನಂತರ ಆ ಭವನದ ಪ್ರತಿಯೊಂದು ಮೂಲೆಯಲ್ಲಿ ನೆಲೆಸಿದ್ದಂಥ ಅಪಾರ ದುಃಖ ಮತ್ತು ಮೌನ ಹೆಚ್ಚಾಯಿತು. ವಿಕ್ರಮ್ ಮೆಹ್ತಾ ತಕ್ಷಣವೇ ಇಬ್ಬರು ಅನುಭವಿ ಆರೈಕೆದಾರರನ್ನ ನೇಮಿಸಿದನು. ಒಬ್ಬರು ಶ್ರೀಮತಿ ಶರ್ಮಾ, ಕಟ್ಟುನಿಟ್ಟಿನ ಮತ್ತು ದಕ್ಷ ಮಹಿಳೆ. ಇನ್ನೊಬ್ಬರು ನವಜಾತ ಶಿಶುಗಳ ಆರೈಕೆಯಲ್ಲಿ ಪರಿಣಿತಿ ಹೊಂದಿರುವ ನರ್ಸ್. ವಿಕ್ರಮ್ ನನ್ನ ಬಳಿ ಇರುವ ಹಣದಿಂದ ಪ್ರತಿಯೊಂದು ಸಮಸ್ಯೆಯನ್ನು ಬಗೆಹರಿಸಬಹುದು ಎಂದು ನಂಬಿದ್ದನು. ಆದರೆ ಆ ಮಗು ಶ್ರೀಮತಿ ಶರ್ಮಾ ಅವರ ಅನುಭವಿ ಕೈಗಳು, ಮೃದುವಾದ ಲಾಲಿ ಹಾಡುಗಳು ಮತ್ತು ಅತ್ಯಂತ ದುಬಾರಿ ಬ್ರ್ಯಾಂಡ್ನ ಬಾಟಲಿ ಹಾಲನ್ನು ಸಹ ಸಂಪೂರ್ಣವಾಗಿ ತಿರಸ್ಕರಿಸಿತು. ಒಂದು ದಿನ ಸಂಜೆ ಶ್ರೀಮತಿ ಶರ್ಮಾ ವಿಕ್ರಮ್ಗೆ ಕಳವಳದಿಂದ ವರದಿ ಮಾಡಿದರು. ಅವರ ಧ್ವನಿ ತುಂಬಾ ಹತಾಶೆಯಿಂದ ತುಂಬಿತ್ತು. ಸರ್, ರೋಹನ್ ಆಗಾಗ ಮಾತ್ರ ಸ್ವಲ್ಪ ಹಾಲು ಕುಡಿಯುತ್ತಿದ್ದಾನೆ. ಸ್ವಲ್ಪ ಸಮಯದ ನಂತರ ಅವನು ಅಳಲು ಪ್ರಾರಂಭಿಸುತ್ತಿದ್ದಾನೆ. ನಿನ್ನೆಯಿಂದ ಕ್ರಮೇಣ ಅವನ ತೂಕವು ಕಡಿಮೆಯಾಗ್ತಿದೆ ಎಂದು ಹೇಳಿದರು. ವಿಕ್ರಮ್ನ ಹೃದಯ ಬಡಿತ ನಿಂತಂತಾಗಿತ್ತು. ನಂತರ ರೋಹನ್ನನ್ನು ನೋಡುತ್ತಾನೆ. ತನ್ನ ಮಗ ಮೊದಲಿನಂತೆ ಜೋರಾಗಿ ಅಳುತ್ತಿರಲಿಲ್ಲ. ಈಗ ಅವನು ದುರ್ಬಲ ಮತ್ತು ಆಳವಿಲ್ಲದ ಶಬ್ದಗಳನ್ನೇ ಮಾತ್ರ ಮಾಡುತ್ತಿದ್ದನು. ಆ ಶಬ್ದವು ವಿಕ್ರಮ್ನನ್ನು ಸಂಪೂರ್ಣವಾಗಿ ತೊಂದರೆಗೊಳಿಸಿತು. ಆಗ ವಿಕ್ರಮ್, ನನ್ನ ಮಗನಿಗೆ ಏನಾಯಿತು?
ಅವನು ಯಾಕೆ ಹಾಲು ಕುಡಿಯುತ್ತಿಲ್ಲ ಎಂದು ಕಟ್ಟುನಿಟ್ಟಾಗಿ ಕೇಳಿದನು. ಶ್ರೀಮತಿ ಶರ್ಮಾ ಎಚ್ಚರಿಕೆಯಿಂದ ಈ ರೀತಿ ಹೇಳಿದರು, ಸರ್, ಮಗುವಿಗೆ ಕೇವಲ ಆಹಾರ ಮಾತ್ರ ಬೇಕಿಲ್ಲ. ಅವನಿಗೆ ಯಾರದ್ದೋ ವಾಸನೆ ಮತ್ತು ಯಾರದ್ದೋ ಸ್ಪರ್ಶ ಬೇಕು. ಬಹುಶಃ ಅವನಿಗೆ ಈ ಮೊದಲು ಆ ಸ್ಪರ್ಶ ಸಿಕ್ಕಿರ್ಬೋದು, ಅದಕ್ಕಾಗಿ ಹಾತೊರೆಯುತ್ತಿದ್ದಾನೆ ಎಂದು ಹೇಳಿದರು. ಆ ತಕ್ಷಣ ವಿಕ್ರಮ್ ಮನಸ್ಸಿನಲ್ಲಿ ವೈದೇಹಿ ಎಂಬ ಹೆಸರು ಮಿಂಚಿನ ಹಾಗೆ ಬಂದು ಹೋಯಿತು. ವಿಕ್ರಮ್ ಕಣ್ಣು ಮುಚ್ಚಿದನು. ಅವನಿಗೆ ಆ ದೃಶ್ಯ ನೆನಪಾಯಿತು. ವಿಕ್ರಮ್ ತನ್ನ ಮನಸ್ಸಲ್ಲಿ ಯೋಚಿಸಿದನು, ನಾನು ಆಕೆಯನ್ನ ಅವಮಾನಿಸಿದ್ದೇನೆ, ಕೆಲಸದಿಂದ ವಜಾಗೊಳಿಸಿದ್ದೇನೆ ಮತ್ತು ಕೊನೆಯ ಬಾರಿಗೆ ನಾನು ನನ್ನ ಮಗುವನ್ನ ನೋಡುವ ಅವಕಾಶವನ್ನು ಕೂಡ ಆಕೆಗೆ ಕಲ್ಪಿಸಲಿಲ್ಲ. ಈಗ ವಿಕ್ರಮ್ನ ಅಹಂಕಾರವೇ ಆತನಿಗೆ ಚೂಪಾದ ಮುಳ್ಳಿನ ಹಾಗೆ ಚುಚ್ಚುತ್ತಿತ್ತು. ಮಾರನೇ ದಿನ ನಗರದ ಖ್ಯಾತ ಶಿಶುವೈದ್ಯ ಡಾಕ್ಟರ್ ವಿಜಯ್ ನಾಯರ್ ಬಂದು ರೋಹನ್ನನ್ನ ಸಂಪೂರ್ಣವಾಗಿ ಪರೀಕ್ಷಿಸುತ್ತಾರೆ. ವಿಕ್ರಮ್ ಕೇಳುತ್ತಾನೆ, ಡಾಕ್ಟರ್, ಮಗು ಚೆನ್ನಾಗಿದ್ದಾನ ಅಥವಾ ಅವನಿಗೆ ಯಾವುದಾದ್ರೂ ಗಂಭೀರ ಕಾಯಿಲೆ ಇದೆಯಾ ಎಂದು ಚಿಂತಿತನಾಗಿ ಕೇಳುತ್ತಾನೆ. ಆಗ ಡಾಕ್ಟರ್ ನಾಯರ್, ಅವನು ದೈಹಿಕವಾಗಿ ಚೆನ್ನಾಗಿದ್ದಾನೆ, ಆದರೆ ಭಾವನಾತ್ಮಕವಾಗಿ ಒಳಗೊಳಗೆ ಚಿಂತಿತನಾಗಿದ್ದಾನೆ. ರೋಹನ್ ಅಭಿವೃದ್ಧಿ ಹೊಂದುತ್ತಿಲ್ಲ. ಒಂದು ಮಗುವಿಗೆ ಪೋಷಣೆಗಿಂತ ಹೆಚ್ಚಾಗಿ ಭದ್ರತೆ, ಪ್ರೀತಿ ಮತ್ತು ಸ್ಥಿರತೆಯ ಅಗತ್ಯ ಇದೆ. ಅವನಿಗೆ ತಾನು ಕಳೆದುಕೊಂಡ ಆ ವಿಶೇಷ ಬಂಧ ಬೇಕು ಎಂದು ಹೇಳುತ್ತಾರೆ. ವಿಕ್ರಮ್ ಕಣ್ಣುಗಳನ್ನು ನೋಡುತ್ತಾ ಡಾಕ್ಟರ್ ನಾಯರ್ ಮುಂದುವರಿಸುತ್ತಾರೆ, ವಿಕ್ರಮ್, ನಿಮ್ಮ ಮಗ ಯಾರದೋ ಸ್ಪರ್ಶವನ್ನು ಅನುಭವಿಸಿರಬೇಕು ಮತ್ತು ಈಗ ಅವನು ಆ ವ್ಯಕ್ತಿಯನ್ನು ಕಳೆದುಕೊಂಡಿದ್ದಾನೆ. ಒಂದು ವೇಳೆ ಇದು ಹೀಗೆ ಮುಂದುವರೆದರೆ ಅವನು ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ. ನೀವು ಏನನ್ನಾದರೂ ಬದಲಾಯಿಸಬೇಕು ಎಂದು ಹೇಳಿದರು. ಆಗ ವಿಕ್ರಮ್ನ ಸಂಪೂರ್ಣ ಆತ್ಮವಿಶ್ವಾಸ ಹಾನಿಗೊಳಗಾಯಿತು. ಆತನ ಹಣ, ಅಂತಸ್ತು ಮತ್ತು ಶಕ್ತಿ ಎಲ್ಲವೂ ನಿಷ್ಪ್ರಯೋಜಕವಾಯಿತು. ಆತ ತನ್ನ ಮಗನ ಮೂಲಭೂತ ಮಾನವ ಅಗತ್ಯಗಳನ್ನು ಸಹ ಪೂರೈಸಲು ಸಾಧ್ಯವಾಗುತ್ತಿಲ್ಲ ಎಂಬುದನ್ನು ಅರಿತುಕೊಂಡನು. ತಾನು ವೈದೇಹಿಯನ್ನು ಕೇವಲ ಕೆಲಸದಿಂದ ವಜಾಗೊಳಿಸಿದ್ದಲ್ಲದೆ ತನ್ನ ಮಗನ ಏಕೈಕ ಜೀವನ ಮೂಲವನ್ನು ಕತ್ತರಿಸಿ ಬಿಟ್ಟಿದ್ದಾನೆಂದು ವಿಕ್ರಮ್ ಅರಿತುಕೊಂಡನು. ಆ ರಾತ್ರಿ ವಿಕ್ರಮ್ ಮೌನವಾಗಿ ರೋಹನ್ ಬಳಿಗೆ ಹೋದನು. ಮಗು ಎಚ್ಚರವಾಗಿತ್ತು. ಅವನ ಕಣ್ಣುಗಳು ತೆರೆದಿದ್ದವು, ಆದರೆ ಅವುಗಳಲ್ಲಿ ಹೊಳಪಿರಲಿಲ್ಲ. ವಿಕ್ರಮ್ ಮಗನನ್ನ ಮುಟ್ಟಲು ಪ್ರಯತ್ನಿಸಿದನು, ಆದರೆ ಮಗು ಅವನ ಕೈಯನ್ನ ದೂರ ತಳ್ಳಿತು. ಆಗ ವಿಕ್ರಮ್, ನಾನು ತಪ್ಪು ಮಾಡಿದೆ ಅಂತ ನನಗೆ ಗೊತ್ತು, ನಾನು ಆಕೆಯನ್ನು ಹುಡುಕುತ್ತೇನೆ ಅಂತ ಹೇಳಿದನು. ಅದೇ ರಾತ್ರಿ ವಿಕ್ರಮ್ ತನ್ನ ಮುಖ್ಯ ಭದ್ರತಾ ಅಧಿಕಾರಿ ರಾಜೇಶ್ಗೆ ಕರೆ ಮಾಡಿ, ರಾಜೇಶ್, ವೈದೇಹಿಯನ್ನ ಹುಡುಕ್ಬೇಕು. ಆಕೆ ಈ ಮೊದಲು ಇಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡ್ತಿದ್ಲು. ಆಕೆಯನ್ನ ಹುಡುಕಿ ಕರೆತನ್ನಿ. ಎಷ್ಟು ಹಣ ಖರ್ಚಾದರೂ ಪರವಾಗಿಲ್ಲ, ಆಕೆ ನನ್ನ ಮಗನಿಗೆ ಬಹಳ ಮುಖ್ಯ ಎಂದನು. ಮೊದಲ ಬಾರಿಗೆ ವಿಕ್ರಮ್ ಮೆಹ್ತಾ ತನ್ನ ಅಹಂಕಾರಕ್ಕೆ ಶರಣಾಗಿದ್ದನು. ಈಗ ಒಂದೇ ಒಂದು ವಿಷಯ ಉಳಿದಿತ್ತು. ಆಕೆ ರಕ್ಷಿಸಿದ ಮಗುವಿಗಾಗಿ ಹೃದಯ ಮುರಿದುಕೊಂಡ ಹೃದಯ ವಿದ್ರಾವಕ ತಾಯಿಗೆ ಕ್ಷಮೆ ಯಾಚಿಸುವುದು.
ಇಗೋ, ವೈದೇಹಿಗಾಗಿ ಹುಡುಕಾಟ ಪ್ರಾರಂಭವಾಗುತ್ತದೆ. ವಿಕ್ರಮ್ ಮೆಹ್ತಾ ಅತ್ಯಂತ ವಿಶ್ವಾಸಾರ್ಹ ಭದ್ರತಾ ಅಧಿಕಾರಿ ಮತ್ತು ಸಹಾಯಕ ರಾಜೇಶ್ಗೆ ವೈದೇಹಿಯನ್ನ ಹುಡುಕೋದು ದೊಡ್ಡ ವಿಷಯ ಅಲ್ಲ. ಆದಷ್ಟು ಬೇಗ ಕಂಡುಹಿಡಿದರು. ವೈದೇಹಿ ದೆಹಲಿಯ ಹೊರವಲಯದಲ್ಲಿರುವ ಜಾಜಾರ್ ಎಂಬ ಸಣ್ಣ ಹಳ್ಳಿಯಲ್ಲಿ ವಾಸಿಸುತ್ತಾಳೆ. ವೈದೇಹಿ ತನ್ನ ಸಣ್ಣ ಮಣ್ಣಿನ ಮನೆಯ ಜಗುಲಿಯ ಮೇಲೆ ಕುಳಿತಿದ್ದಳು. ಆಕೆಯ ಕೈಯಲ್ಲಿ ರೋಹನ್ಗಾಗಿ ಹೆಣೆಯುತ್ತಿರುವ ಸ್ವೆಟರ್ ಇದೆ. ಆಕೆಯ ಮುಖದ ಮೇಲಿನ ಆಯಾಸ ಮತ್ತು ಕಣ್ಣುಗಳಲ್ಲಿನ ನೋವು ಆಕೆಯ ಹಿಂದಿನ ಜೀವನದ ಕಥೆಯನ್ನ ಹೇಳುತ್ತದೆ. 6 ತಿಂಗಳ ಹಿಂದೆ ಆಕೆ ಒಬ್ಬ ಮಗನಿಗೆ ಜನ್ಮ ನೀಡಿದ್ದಳು. ಆದರೆ ಅದೇ ರಾತ್ರಿ ಆಕೆ ಅವನನ್ನ ಕಳೆದುಕೊಂಡಳು. ಇನ್ನೂ ದೊಡ್ಡ ದುರಂತವೆಂದರೆ ಡಾಕ್ಟರ್ ಆಕೆಗೆ ಒಂದು ಕಟು ಸತ್ಯವನ್ನ ಹೇಳಿದರು, ಆಕೆ ಮತ್ತೆ ಎಂದಿಗೂ ತಾಯಿಯಾಗೋದಿಲ್ಲ ಅಂತ. ಇದೇ ಕಾರಣದಿಂದ ಆಕೆಯ ಗಂಡ ಮತ್ತು ಅತ್ತೆ ಮಾವ ಆಕೆಯನ್ನ ಮನೆಯಿಂದ ಹೊರಗಾಕಿದ್ದರು. ಈಗ ಅವಳ ಪ್ರಪಂಚವು ಅನಾರೋಗ್ಯ ಪೀಡಿತ ಪೋಷಕರಿಂದ ತುಂಬಿತ್ತು ಮತ್ತು ಅವಳು ಎದೆಗಪ್ಪಿಕೊಂಡಿದ್ದ ಮಗು ರೋಹನ್ ಕೂಡ ದೂರವಾಗಿದ್ದನು. ಆ ಗಾಯವು ಅವಳೊಳಗಿರುವ ಆಳವಾದ ಹಳೆಯ ಗಾಯಗಳನ್ನ ಮತ್ತೆ ನೆನಪಿಸುತ್ತಿದ್ದವು. ಅಷ್ಟರಲ್ಲಿ ರಾಜೇಶ್ನ ಕಪ್ಪು ಬಣ್ಣದ ದುಬಾರಿ ಕಾರು ಆ ಹಳ್ಳಿ ರಸ್ತೆಯಲ್ಲಿ ಧೂಳೆಬ್ಬಿಸುತ್ತಾ ಬಂದು ವೈದೇಹಿ ಮನೆ ಮುಂದೆ ನಿಂತಿತು. ಊರಿನ ಜನರು ಹೊರಗೆ ಬಂದರು. ರಾಜೇಶ್ ವೈದೇಹಿ ಮನೆ ಬಾಗಿಲನ್ನ ನಿಧಾನವಾಗಿ ಬಡಿದನು. ಬಾಗಿಲು ತೆರೆದ ವೈದೇಹಿ ಅವನತ್ತ ನೋಡಿದಳು. ಆದರೆ ಅವಳ ಮುಖದಲ್ಲಿ ವಿಚಿತ್ರವಾದ ಕಹಿ ಇತ್ತು. ವೈದೇಹಿ ತಕ್ಷಣ, ಕ್ಷಮಿಸಿ ರಾಜೇಶ್ ಸರ್, ನಾನು ಇನ್ನು ಮುಂದೆ ಸೇವಕಿಯಾಗಿ ಕೆಲಸ ಮಾಡೋದಿಲ್ಲ ಎಂದಳು. ಆಗ ರಾಜೇಶ್, ನಾನು ಕೆಲಸದ ಬಗ್ಗೆ ಮಾತಾಡ್ತಿಲ್ಲ, ರೋಹನ್ ಬಗ್ಗೆ ಎಂದನು. ಇನ್ನು ರೋಹನ್ ಹೆಸರು ಕೇಳಿದಾಗ ವೈದೇಹಿಯ ಬೆರಳುಗಳು ನಡುಗಿದವು. ಅವನಿಗೆ ಏನಾಯಿತು, ಚೆನ್ನಾಗಿದ್ದಾನಾ ಎಂದಳು. ರಾಜೇಶ್ ಉತ್ತರಿಸುವ ಮೊದಲೇ ಬಾಗಿಲ ಬಳಿ ಮತ್ತೊಂದು ನೆರಳು ಕಾಣಿಸಿಕೊಂಡಿತು. ಅದು ಮತ್ತಾರೂ ಅಲ್ಲ, ಶಾಂತಿ ನಿವಾಸದ ಮಾಲೀಕ ರೋಹನ್ನ ತಂದೆ ವಿಕ್ರಮ್ ಮೆಹ್ತಾ. ಈ ದಿನ ಆತ ಶ್ರೀಮಂತನಾಗಲ್ಲದೆ ಅಸಹಾಯಕ ತಂದೆಯಂತೆ ಕಾಣುತ್ತಿದ್ದನು. ಅವನನ್ನ ನೋಡಿ ವೈದೇಹಿ, ನೀವಿಲ್ಲಿಗೆ ಯಾಕೆ ಬಂದ್ರಿ? ನೀವು ನನ್ನನ್ನ ಕೆಲಸದಿಂದ ತೆಗೆದು ಹಾಕಿದ್ರಲ್ವಾ? ನನ್ನನ್ನು ಅವಮಾನಿಸಿದ್ರಲ್ವಾ? ನಾನು ನಿಮ್ಮ ಮಗನಿಗೆ ಕೆಡುಕು ಅಂತ ಹೇಳಿದ್ರಲ್ವಾ? ಮತ್ಯಾಕೆ ಇಲ್ಲಿ ಎಂದಳು. ವಿಕ್ರಮ್ನ ಧ್ವನಿ ಭಾರವಾಯಿತು. ಹೌದು ವೈದೇಹಿ, ನಾನು ದೊಡ್ಡ ತಪ್ಪು ಮಾಡಿದ್ದೇನೆ. ಜನರ ಬಾಯಿ ಮಾತಿಗೆ ನಾನು ಹೆದರ್ತಿದ್ದೆ. ಆದರೆ ನನ್ನ ಮಗನ ನಿಜವಾದ ಅಗತ್ಯ ನನ್ನ ಹೆಸರು ಅಥವಾ ನನ್ನ ಅಂತಸ್ತಲ್ಲ ಅಂತ ಹೇಳ್ತಾನೆ. ರೋಹನ್ ಸರಿಯಾಗಿ ತಿನ್ನುತ್ತಿಲ್ಲ, ಹಾಲು ಕುಡಿಯುತ್ತಿಲ್ಲ, ಅವನು ಅಳುತ್ತಿಲ್ಲ. ಅವನೀಗ ದುರ್ಬಲ ಶಬ್ದ ಮಾಡ್ತಿದ್ದಾನೆ. ಅವನು ಹೀಗೆ ಮುಂದುವರೆದ್ರೆ ಅವನು ತೀವ್ರ ಅನಾರೋಗ್ಯಕ್ಕೆ ಒಳಗಾಗುತ್ತಾನೆ ಅಂತ ಶಿಶು ವೈದ್ಯರು ಹೇಳಿದ್ದಾರೆ. ಅವನಿಗೆ ಈಗ ನಿನ್ನ ಸ್ಪರ್ಶ ಬೇಕು ಎಂದು ಹೇಳುತ್ತಾನೆ. ವೈದೇಹಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿತು.
ವಿಕ್ರಮ್ ಮೃದುವಾಗಿ ಮಾತಾಡುತ್ತಾನೆ. ಇದು ಕೆಲಸದ ಬಗ್ಗೆ ಅಲ್ಲ ವೈದೇಹಿ, ಇದೊಂದು ಜೀವದ ಬಗ್ಗೆ. ದಯವಿಟ್ಟು ನನ್ನ ಮಗುವನ್ನು ಉಳಿಸು ಎಂದು ಕೇಳುತ್ತಾನೆ. ಈ ಪ್ರಶ್ನೆ ವೈದೇಹಿಯ ಹೃದಯವನ್ನ ಚುಚ್ಚುತ್ತದೆ. ಅವಳು ಈಗಾಗಲೇ ತನ್ನ ಮಗನನ್ನ ಕಳೆದುಕೊಂಡಿದ್ದಾಳೆ. ಆದರೆ ತನ್ನ ಇನ್ನೊಂದು ಮಗುವನ್ನ ಹೀಗೆ ಅಸಹಾಯಕವಾಗಿ ಬಿಡಲು ಸಾಧ್ಯವಾಗಲಿಲ್ಲ. ಅವಳ ಕಣ್ಣುಗಳಿಂದ ಕಣ್ಣೀರು ಹರಿಯುತ್ತಿತ್ತು. ಆಕೆ ನಿಧಾನವಾಗಿ ಹೇಳುತ್ತಾಳೆ, ನಾನು ಬರುತ್ತೇನೆ. ವಿಕ್ರಮ್ನ ಕಣ್ಣುಗಳು ಕೃತಜ್ಞತೆ ಮತ್ತು ಆಳವಾದ ಅಪರಾಧದಿಂದ ತುಂಬಿದವು. ವೈದೇಹಿ ಭವನಕ್ಕೆ ಮರಳಿದ್ದು ಕೇವಲ ತನ್ನ ಕೆಲಸಕ್ಕೆ ಮರಳುವುದಲ್ಲ, ಅದೊಂದು ತಾಯಿಯ ಕೂಗು. ಅದು ಹೆಮ್ಮೆ ಮತ್ತು ಸಂಪತ್ತು ಎರಡನ್ನೂ ಗೆದ್ದ ಕರುಣೆ. ವೈದೇಹಿ ಭವನಕ್ಕೆ ಮರಳಿದ್ದು ಈಗ ಪ್ರೀತಿ ಮತ್ತು ಸಾಂತ್ವನದ ಉಷ್ಣತೆಯಿಂದ ತುಂಬಿತ್ತು. ಅವಳು ಇನ್ನು ಮುಂದೆ ಕೇವಲ ಸೇವಕಿಯಾಗಿರಲಿಲ್ಲ, ಆಕೆ ಪುಟ್ಟ ರೋಹನ್ನ ರಕ್ಷಕಿಯಾಗಿದ್ದಳು. ಅವಳ ಸ್ಪರ್ಶ, ಅವಳ ವಾತ್ಸಲ್ಯ ಅವನ ಜೀವರಕ್ತವಾಗಿತ್ತು. ವೈದೇಹಿ ಹಿಂತಿರುಗಿ ಬಂದು ರೋಹನ್ನನ್ನು ತನ್ನ ತೋಳುಗಳಲ್ಲಿ ತೆಗೆದುಕೊಂಡ ತಕ್ಷಣ ರೋಹನ್ನ ಕಣ್ಣುಗಳು ಮುಚ್ಚಲ್ಪಟ್ಟವು. ಅವನ ಪುಟ್ಟ ಮುಖವು ಬೆಳಗಿತು ಮತ್ತು ಅವನು ವೈದೇಹಿಯ ಪರಿಚಿತ ಪರಿಮಳವನ್ನ ತಕ್ಷಣವೇ ಗುರುತಿಸಿದನು. ಹಲವು ದಿನಗಳ ನಂತರ ಮೊದಲ ಬಾರಿಗೆ ಅವನು ಅಳದೆ ಶಾಂತವಾಗಿ ಎದೆಯ ಹಾಲು ಕುಡಿಯಲು ಪ್ರಾರಂಭಿಸಿದನು. ಬಾಗಿಲಲ್ಲಿ ನಿಂತಿದ್ದ ವಿಕ್ರಮ್ ಮೆಹ್ತಾ ಕಣ್ಣೀರು ತುಂಬಿದ್ದನು. ವೈದೇಹಿ ರೋಹನ್ ಕೋಣೆಯನ್ನ ಸಂಪೂರ್ಣವಾಗಿ ಪರಿವರ್ತಿಸಿದ್ದಳು. ಇನ್ನು ಮುಂದೆ ಅಲ್ಲಿ ದುಬಾರಿ ಆಮದು ಆಟಿಕೆಗಳು ಇರೋದಿಲ್ಲ. ಆದರೆ ವರ್ಣರಂಜಿತ ಭಾರತೀಯ ಆಟಿಕೆಗಳು ಅವನ ಅಜ್ಜಿಯ ಸಮಯದ ಹೊಳಪನ್ನ ಮತ್ತು ಮೃದುವಾದ ಸುಮಧುರ ಜಾನಪದ ಗೀತೆಗಳನ್ನು ಮರಳಿ ತರುವಂತೆ ಮಾಡಿದಳು. ಕೆಲವೇ ದಿನಗಳಲ್ಲಿ ರೋಹನ್ ನಗು ಮರಳಿತು. ಅವನು ನಗುತ್ತಾ ಕೇಕೆ ಹಾಕಲು ಪ್ರಾರಂಭಿಸಿದನು. ವಿಕ್ರಮ್ ಈಗ ಪ್ರತಿದಿನ ಬೇಗನೆ ಮನೆಗೆ ಬರುತ್ತಾನೆ. ಕಚೇರಿಯಲ್ಲಿ ಅವನ ಕೆಲಸದ ಹೊರೆ ಕಡಿಮೆಯಾಗಿದೆ. ವೈದೇಹಿ ರೋಹನ್ಗೆ ಪ್ರೀತಿಯಿಂದ ತಿನ್ನಿಸಲ್ಪಡೋದನ್ನ ನೋಡುತ್ತಾ ವಿಕ್ರಮ್ ಗಂಟೆಗಟ್ಟಲೆ ಕಳೆಯುತ್ತಿದ್ದನು. ಅವಳು ಅವನ ಜೊತೆ ಮಾತಾಡುತ್ತಿದ್ದಳು, ಕಚಗುಳಿ ಇಡುತ್ತಿದ್ದಳು ಮತ್ತು ಕೆಲವೊಮ್ಮೆ ಕಾವ್ಯಾತ್ಮಕ ರೀತಿಯಲ್ಲಿ ಅಲುಗಾಡಿಸುತ್ತಿದ್ದಳು. ಒಂದು ದಿನ ವೈದೇಹಿ ರೋಹನ್ ಕಿವಿಯಲ್ಲಿ, ಚಿನ್ನು ನೋಡು, ನಿನ್ನ ತಂದೆ ಈಗ ಮತ್ತೆ ನಗೋದನ್ನ ಕಲಿತಿದ್ದಾರೆ ಎಂದು ಪಿಸುಗುಟ್ಟೋದನ್ನ ವಿಕ್ರಮ್ ಕೇಳಿಸಿಕೊಂಡನು. ಈ ವಾಕ್ಯ ವಿಕ್ರಮ್ಗೆ ಆಳವಾಗಿ ಮುಟ್ಟಿತು ಮತ್ತು ಆತ ಕಳೆದುಕೊಂಡ ಸಂತೋಷವನ್ನ ಅರಿತುಕೊಂಡನು. ಒಂದು ರಾತ್ರಿ ತನ್ನ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿಕೊಂಡು ವಿಕ್ರಮ್ ವೈದೇಹಿಯ ಬಳಿಗೆ ಹೋಗಿ, ವೈದೇಹಿ, ನನ್ನ ಮಗು ಈಗ ತುಂಬ ಚೆನ್ನಾಗಿದೆ. ಇದೆಲ್ಲವೂ ನಿನ್ನಿಂದಲೇ. ತುಂಬ ಧನ್ಯವಾದಗಳು ಎಂದು ಹೇಳಿದನು. ವೈದೇಹಿ ಪ್ರೀತಿಯಿಂದ ರೋಹನ್ನನ್ನು ಆಟವಾಡಿಸುತ್ತಾ, ಧನ್ಯವಾದಗಳನ್ನು ಹೇಳ್ಬೇಡಿ ಸರ್, ಇದು ನನ್ನ ಸಂತೋಷ. ಈ ಮಗು ನನ್ನ ಹೃದಯದ ಒಂದು ಭಾಗ ಆಗ್ಬಿಟ್ಟಿದೆ ಎಂದು ಹೇಳಿದಳು. ಆ ಮಾತುಗಳು ವಿಕ್ರಮ್ನನ್ನು ಸಂಪೂರ್ಣವಾಗಿ ಕಲಕಿದವು. ಕ್ರಮೇಣ ವೈದೇಹಿ ವಿಕ್ರಮ್ಗೆ ರೋಹನ್ ಜೊತೆ ಸಮಯ ಕಳೆಯಲು ಕಲಿಸಿದಳು. ಮಕ್ಕಳ ಹೃದಯಗಳನ್ನು ಸಂಪರ್ಕಿಸುವ ಸಣ್ಣ ಸನ್ನೆಗಳು ಮತ್ತು ಆ ಪ್ರಕ್ರಿಯೆಯಲ್ಲಿ ವಿಕ್ರಮ್ನ ಮುರಿದ ಹೃದಯ ನಿಧಾನವಾಗಿ ಗುಣವಾಗಲು ಪ್ರಾರಂಭಿಸಿತು. ಮೊದಲ ಬಾರಿಗೆ ವಿಕ್ರಮ್ ವೈದೇಹಿಗೆ ತನ್ನ ದಿವಂಗತ ಪತ್ನಿ ಪ್ರಿಯಾಳ ಕಥೆಯನ್ನ ಹೇಳಿದನು. ಆದರೆ ವೈದೇಹಿಯ ಕಣ್ಣುಗಳಲ್ಲಿ ಯಾವುದೇ ರೀತಿಯ ತೀರ್ಪಿರಲಿಲ್ಲ.
ಹಾಳಾದ ಶಾಂತ ತಿಳುವಳಿಕೆ ಮಾತ್ರ ಇತ್ತು. ಅನಂತರ ಒಂದು ದಿನ ವೈದೇಹಿ ಭವನದ ವರಾಂಡದಲ್ಲಿ ಕುಳಿತಿದ್ದಳು. ರೋಹನ್ ಆಕೆಯ ತೋಳುಗಳಲ್ಲಿ ಗಾಢ ನಿದ್ರೆಯಲ್ಲಿದ್ದನು. ವಿಕ್ರಮ್ ಸದ್ದಿಲ್ಲದೆ ಹತ್ತಿರ ಬಂದು, "ನೀನೀ ಮನೆಯನ್ನು ಉಳಿಸಿದ್ಯಾ" ಎಂದು ಹೇಳಿದನು. ಆಗ ವೈದೇಹಿ ವಿಕ್ರಮ್ ಕಡೆ ನೋಡಿ, "ಸರ್, ನಾವೆಲ್ಲರೂ ಒಬ್ಬರನ್ನೊಬ್ಬರು ಉಳಿಸ್ತಿದ್ದೇವೆ. ಜೀವನದ ಅರ್ಥ ಅದು" ಎಂದಳು. ವಿಕ್ರಮ್ ನಿಧಾನವಾಗಿ ಅವಳ ಪಕ್ಕದಲ್ಲಿ ಮಂಡಿಯೂರಿ ಕುಳಿತನು. ಆತನ ಮುಖವು ಮೊದಲ ಬಾರಿಗೆ ನಿಜವಾದ ನಗುವಿನಿಂದ ತುಂಬಿತ್ತು. ಆತ ಮಾತಾಡುತ್ತಾ, "ವೈದೇಹಿ, ನಾನು ನನ್ನ ಜೀವನವನ್ನು ಹಣ, ಆಸ್ತಿ, ಸಂಪತ್ತು ಮತ್ತು ಹೆಮ್ಮೆಯಿಂದ ಬದುಕಿದ್ದೇನೆ. ಆದರೆ ಪ್ರೀತಿ ಅತ್ಯಂತ ದೊಡ್ಡ ಸಂಪತ್ತು ಅಂತ ನೀನು ನನಗೆ ತೋರಿಸಿದ್ಯಾ. ರೋಹನ್ ನಿನ್ನನ್ನು ತನ್ನ ತಾಯಿಯಾಗಿ ಸ್ವೀಕರಿಸಿದ್ದಾನೆ ಮತ್ತು ನನ್ನ ಹೃದಯವು ನಿನ್ನನ್ನು ನನ್ನ ಜೀವನ ಸಂಗಾತಿಯಾಗಿ ಕೋರುತ್ತಿದೆ. ನನ್ನ ಮುರಿದ ಹೃದಯಕ್ಕೆ ನೀನು ಬೆಂಬಲವಾಗಿರ್ತೀಯ, ರೋಹನ್ಗೆ ತಾಯಿಯಾಗಿ ಮತ್ತು ನನ್ನ ಹೆಂಡತಿಯಾಗಿರ್ತೀಯ ಎಂದು ಕೇಳಿದನು. ವೈದೇಹಿಯ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ಈ ಬಾರಿ ನೋವಿನಿಂದಲ್ಲ, ಆದರೆ ಸಂತೋಷದಿಂದ. ಆಕೆ ರೋಹನ್ ಮುಖವನ್ನ ಕಣ್ಣು ತುಂಬಿಕೊಂಡು ನೋಡಿದಳು. ನಂತರ ವಿಕ್ರಮ್ ಭರವಸೆಯಿಂದ ತುಂಬಿದ ಕಣ್ಣುಗಳನ್ನ ನೋಡಿ ಹೌದು ಎಂದು ತಲೆಯಾಡಿಸಿದಳು. ಕೆಲವು ವಾರಗಳ ನಂತರ ವಿಕ್ರಮ್ ತನ್ನ ನಿವಾಸದಲ್ಲಿ ವೈದೇಹಿಯನ್ನು ಸರಳವಾಗಿ ಮದುವೆಯಾದನು. ರೋಹನ್ ಆಕೆಯ ಮಡಿಲಲ್ಲಿದ್ದನು. ಒಬ್ಬ ಬಡ ಸೇವಕಿ ಈಗ ಆ ಭವನದ ಮಾಲೀಕಳಾದಳು. ಒಂದು ಮಗುವಿಗೆ ತಾಯಿಯ ಪ್ರೀತಿ ಸಿಕ್ಕಿತು. ಒಬ್ಬ ತಾಯಿಗೆ ಮಗುವಿನ ಅಪ್ಪುಗೆ ಸಿಕ್ಕಿತು. ತಂದೆ ಪ್ರೀತಿಯನ್ನ ಕಂಡುಕೊಂಡನು ಮತ್ತು ಮುರಿದ ಮನೆ ಈಗ ಸಂತೋಷದ ಶಾಂತಿ ನಿವಾಸವಾಯಿತು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೂ ಶೇರ್ ಮಾಡಿ. ಹಾಗೆ ನೀವು ಏನಾದರೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಾನೆಲ್ ಅನ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ನಮಗೆ ಮತ್ತಷ್ಟು ವಿಡಿಯೋಗಳನ್ನು ಮಾಡಲು ಸಪೋರ್ಟ್ ಮಾಡಿ. ಕಥೆಯನ್ನು ಪೂರ್ತಿಯಾಗಿ ಕೇಳಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು.